है, बाप दादा से प्यार है, तो प्यार का रिटर्न है विशेषताओं को समान बनाना. ಎಲ್ಲರದು ದಾದಿಗಳ ಜೊತೆಗೆ ಪ್ರೀತಿ ಇದೆ, ಬಾಪ್ ದಾದನ ಜೊತೆಗೆ ಪ್ರೀತಿ ಇದೆ ಅಂದ್ರೆ ಪ್ರೀತಿಯ ರಿಟರ್ನ್ ಏನು ಕೊಡಬೇಕು? ವಿಶೇಷತೆಗಳಲ್ಲಿ ಸಮಾನರಾಗಿ ತೋರಿಸ್ಬೇಕು. तो ऐसे लक्ष्य रखो, विशेषताओं को समान बनाना है. किसी में भी कोई विशेषता देखो, विशेषता को भले फॉलो करो. ಯಾರಲ್ಲಿಯೇ ಒಂದು ವಿಶೇಷತೆ ನೋಡ್ತೀವಲ್ಲ, ವಿಶೇಷತೆಯನ್ನೇ ಏನು ಮಾಡಬೇಕು? ಫಾಲೋ ಮಾಡ್ತಿರ್ಬೇಕು. आत्मा को फॉलो करने में दोनों दिखाई देंगे. विशेषता को देखो और उसमें समान बनो. ವಿಶೇಷತೆಯನ್ನೇ ನಾವು ನೋಡಿ ಅದನ್ನೇ ಫಾಲೋ ಮಾಡಬೇಕು. ಅದ್ರ ಜೊತೆಗೆ ಇನ್ನೊಂದು ಏನೋ ಇತ್ತು ಕಮ್ಜೋರಿ ಅಂತಂದ್ರೆ ಅದನ್ನೇನು ಮಾಡಬಾರ್ದು? ಹ್ಞೂ ಅದನ್ನು ಏನು ಮಾಡಬಾರ್ದು? ತಗೊಳ್ಬಾರ್ದು ನಮ್ಮಲ್ಲಿ. ಕೇವಲ ಕೇವಲ ವಿಶೇಷತೆ ಒಂದನ್ನು ಮಾತ್ರ ಫಾಲೋ ಮಾಡಬೇಕು, ಅದರಲ್ಲಿ ಸಮಾನ ಆಗಬೇಕು. ಅಚ್ಚಾ, ವರದಾನ ಇದೆ, ನಿಶ್ಚಯ ಕಿ ಅಖಂಡ ರೇಖಾ ದ್ವಾರ, ನಿಶ್ಚಯದ ಅಖಂಡ ರೇಖೆಯ ಮೂಲಕ ನಂಬರ್ ಒನ್ ಭಾಗ್ಯ ಬನಾನೆ ವಾಲೆ ವಿಜಯ ಕೆ ತಿಲಕಧಾರಿ ಭವ. विजय की अखंड रेखा द्वारा ನಂಬರ್ ಒನ್ ಭಾಗ್ಯ ಬನಾನೆ ವಾಲೆ ವಿಜಯ ಕೆ ತಿಲಕಧಾರಿ ಭವ. ಅವರ ಬಗ್ಗೆ ನಮಗೇನಿರಬೇಕು? ನಿಶ್ಚಯ, ನನ್ನ ಬಗ್ಗೆ ನಿಶ್ಚಯ, ಜೊತೆಗೆ ಡ್ರಾಮಾದ ಬಗ್ಗೆನೂ ಕೂಡ ನಿಶ್ಚಯ ಇದ್ದಾಗ ನಾವು ನಂಬರ್ ಒನ್ ಭಾಗ್ಯವನ್ನು ಮಾಡಿಕೊಂಡು ವಿಜಯದ ತಿಲಕಧಾರಿಗಳಾಗಲು ಸಾಧ್ಯ.
ಡ್ರಾಮಾ.
ವಿವರಣೆ: जो निश्चय बुद्धि बच्चे हैं वह कभी कैसे व ऐसे के विस्तार में नहीं जाते. ನೋಡಿ, ಬಾಬೋರು ಏನು ಹೇಳ್ತಾರೆ? ಹ್ಞೂ ನಮ್ಮ ಎದುರುಗಡೆ ಇದ್ದಕ್ಕಿದ್ದಂಗೆ ಒಂದು ಏನೋ ನಡೆದು ಹೋಗ್ಬಿಡ್ತದೆ ಘಟನೆ. ಅವಾಗ ಚರ್ಚೆ ಏನು ಮಾಡ್ತೀವಿ? ಹ್ಞೂ ಹಿಂಗ್ಯಾಕಾಯಿತು, ಹಿಂಗಾಗಬೇಕಾಗಿತ್ತು, ಹಂಗಾಗಬಾರ್ದಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು ಅಂತ ಏನು ಮಾಡಕತ್ಬಿಡ್ತೀವಿ? ಭಾಳಷ್ಟು ಅದರಲ್ಲಿ ಹೊಂಟ್ಬಿಡ್ತೀವಿ ನಾವು. ಆದ್ರೆ ಬಾಬಾ ಏನು ಹೇಳ್ತಾರೆ? ನಿಶ್ಚಯ ಬುದ್ಧಿ ಬಚ್ಚೆ ಹೇ ವह ಕಭಿ ಕೈಸೆ ವಾ ಐಸೆ ಕೆ ವಿಸ್ತಾರ ಮೇ ನಹೀ ಜಾತೆ. ಇದರಲ್ಲಿ ಹೋಗೋದಿಲ್ಲ ಅಂತ. ಯಾರು?
ನಿಶ್ಚಯ.
उनके निश्चय की अटूट रेखा अन्य आत्माओं को भी स्पष्ट दिखाई देती है. ಏನೆಲ್ಲ ಆದರೂ ಶಾಂತ ಇದ್ಬಿಟ್ಟಿರ್ತಾರೆ ಅವರು, ಸಾಕ್ಷಿಯಾಗಿ ನೋಡ್ತಾ ಇರ್ತಾರೆ ಅದನ್ನು. ಆಗ ಅವರ ನಿಶ್ಚಯದ ಅಟೂಟ ರೇಖೆಯನ್ನು ಅನ್ಯ ಆತ್ಮಗಳು ಕೂಡ ಸ್ಪಷ್ಟವಾಗಿ ಅದನ್ನು, ಎಷ್ಟಾದರೂ ಇವರಿಗೆ ಪರಮಾತ್ಮನ ಮೇಲೆ ನಿಶ್ಚಯ ಇದೆ. उनके निश्चय के रेखा की लाइन बीच बीच में खंडित नहीं होती है. ಮಾರ್ಗ ಮಧ್ಯದಲ್ಲಿ ಏನಾಗ್ತಿರ್ತದ್ರಿ?
ಖಂಡಿತ.
ಹ್ಞೂ ಏರಿಳಿತಗಳು ಬರ್ತಿರ್ತಾವ. ಆಗ ಅವರ ನಿಶ್ಚಯದ ರೇಖೆಯ ಲೈನು ಮಧ್ಯೆ ಮಧ್ಯದಲ್ಲಿ ಏನಾಗೋದಿಲ್ಲ, ಹ್ಞೂ ಕಟ್ ಕಟ್ ಆಗೋದಿಲ್ಲ ಅದು.
ಖಂಡಿತ.
ಕಟ್ ಆಗೋದು ಮತ್ತೆ ಜೋಡಿಸೋದು, ಕಟ್ ಆಗೋದು ಜೋಡಿಸೋದು. ದಾರ ಹರಿತು ಗಂಟು ಹಾಕಿತು, ಹರಿತು ಗಂಟು ಹಾಕಿದ್ರದು ನೋಡೋಕೇನಿರಂಗಿಲ್ಲ, ನೋಡೋದಕ್ಕೂ ಚಂದಿಲ್ಲ, ಅದು ಎದಕ್ಕೂ ಕೆಲ್ಸಕ್ಕೂ ದಾರ ಅದು ಬರೋದೇ ಇಲ್ಲ. ಹಂಗೆ ನಿಶ್ಚಯ ಅನ್ನುವಂಥ ರೇಖೆ ಖಂಡಿತ ಆಗಬಾರ್ದಂತಾರೆ ಯಾವ ಕಾರಣಕ್ಕೂ. ಅದು ಅಖಂಡವಾಗಿಯೇ ಅಂದ್ರೆ ಅದು ಶಕ್ತಿ ಇರ್ತದೆ ಅದರೊಳಗೆ. ऐसी ರೇಖಾ ವಾಲೆ ಕೆ ಮಸ್ತಕ್ ಮೇ, ಅಖಂಡ ರೇಖೆ ಯಾವ್ದಿದೆ, ನಿಶ್ಚಯದ ರೇಖೆ, ಅಂಥವರ ಮಸ್ತಕದಲ್ಲಿ ಅರ್ಥಾತ್ ಸ್ಮೃತಿ ಮೇ ಸದಾ ವಿಜಯ ಕಾ ತಿಲಕ್ ನಜರ್ ಆಯೇಗಾ. ಅವರ ಮಸ್ತಕದಲ್ಲಿ ವಿಜಯದ ತಿಲಕ ಎದ್ದು ಕಾಣಿಸ್ತಿರ್ತದೆ. ವೇ ಜನ್ಮತೆ ಹಿ ಸೇವಾ ಕಿ ಜಿಮ್ಮೇವಾರಿ ಕೆ ತಾಜ್ದಾರಿ ಹೋಂಗೆ. ಅಂಥವರು ಜನ್ಮತಾನೇ ಸೇವೆಯ ಜವಾಬ್ದಾರಿಯ ಕಿರೀಟ ಹಾಕೊಂಡ್ಬಿಟ್ಟಿರ್ತಾರೆ. ಸದಾ ಜ್ಞಾನ ರತ್ನೋ ಸೆ ಖೇಲ್ನೆ ವಾಲೆ ಹೋಂಗೆ. ಯಾವಾಗಲೂ ಜ್ಞಾನ ರತ್ನಗಳೊಂದಿಗೆ ಆಟ ಆಡ್ತಾರೆ ಅವರು. ಸದಾ ಯಾದ್ ಅವರು ಖುಷಿ ಕೆ ಝೂಲೆ ಮೇ ಝೂಲ್ತೆ ಹುಯೆ ಜೀವನ್ ಬಿತಾನೆ ವಾಲೆ ಹೋಂಗೆ. ನೆನಪು ಮತ್ತು ಖುಷಿಯ ಉಯ್ಯಾಲೆಯಲ್ಲಿ ತಮ್ಮ ಜೀವನವನ್ನು ವ್ಯತೀತ ಮಾಡುವವರು. ಯಹಿ ಹೇ ನಂಬರ್ ಒನ್ ಭಾಗ್ಯ ಕಿ ರೇಖಾ. ಇದು ನಂಬರ್ ಒನ್ ಭಾಗ್ಯದ ರೇಖೆ. ಸ್ಲೋಗನ್: ಬುದ್ಧಿ ರೂಪಿ ಕಂಪ್ಯೂಟರ್ ಮೇ, ಬುದ್ಧಿ ರೂಪಿ ಕಂಪ್ಯೂಟರ್ ಮೇ ಫುಲ್ ಸ್ಟಾಪ್ ಕಿ ಮಾತ್ರ ಆನಾ ಮಾನಾ ಪ್ರಸನ್ನಚಿತ್ ರಹನಾ. ಏನಂತಾರೆ ಬಾಬಾ? ಬುದ್ಧಿರೂಪಿ ಕಂಪ್ಯೂಟರ್ ಮೇ ಫುಲ್ ಸ್ಟಾಪ್ ಕಿ ಮಾತ್ರ ಆನಾ. ಏನಾದ್ರೂ ಎಲ್ಲದಕ್ಕೂ ಫುಲ್ ಸ್ಟಾಪ್, ಫುಲ್ ಪಾಯಿಂಟು. ಅರ್ಥಾತ್ ಅವರು ಪ್ರಸನ್ನ ಚಿತ್ತರು ಅಂತ ಇದು ಸಿದ್ಧ ಮಾಡ್ತದೆ. ಪ್ರಶ್ನೆಗಳನ್ನು ಮಾಡಂಗಿಲ್ಲ. ಹ್ಞೂ ಫುಲ್ ಸ್ಟಾಪ್ ಹಾಕಿದಾಗ ಬಾಬಾ ಅಂತಾರೆ ಪ್ರಸನ್ನ ಚಿತ್ತರಾಗಿರ್ತೀರಿ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯ ವಹ ಹೋಗಾ जिनका अनेक तरफ से बुद्धियोग टूटा हुआ होगा. ಏಕಾಂತ ಪ್ರಿಯರು, ಒಬ್ಬ ತಂದೆಯಲ್ಲಿ ಯಾರು ಸಂಪೂರ್ಣ ಮಗ್ನರಾಗಿರೋರು ಯಾರು ಅಂದ್ರೆ ಅವರ ಬುದ್ಧಿಯೋಗ ಎಲ್ಲ ಕಡೆಗಳಿಂದ ಏನು ಮಾಡಿಬಿಟ್ಟಾರ ಅವರು, ಕಟ್ ಮಾಡಿಬಿಟ್ಟಾರ ಬುದ್ಧಿಯೋಗವನ್ನು. ಅವರು ಏಕಕಾಹಿ ಪ್ರಿಯ ಹೋಗ, ಎಲ್ಲ ಕಡೆಯಿಂದ ಹ್ಞೂ ಬುದ್ಧಿಯೋಗ ಕಟ್ಟಾಗಿದೆ ಅಂದ್ರೆ ಒಬ್ಬರಿಗೇನೆ ಅವರು ಏಕಕಾಹಿ ಪ್ರಿಯ ಹೋಗ, ಒಬ್ಬ ತಂದೆಗೆ ಪ್ರಿಯರು.
ಏಕಕ ಪ್ರಿಯ ಹೋನೆ ಕಾರಣ, ಮತ್ತೆ ಒಬ್ಬರಿಗೆ ಪ್ರಿಯರಾಗಿರುವ ಕಾರಣ ಏಕಕಿ ಯಾದ್ ಮೇ ರಹ ಸಕ್ತಾ ಹೈ. ಒಬ್ಬರದೇ ನೆನಪು ಯಾವಾಗಲೂ ಕಾಡ್ತಿರ್ತದ ಅವ್ರಿಗೆ, ಇಬ್ಬರಲ್ಲಿ ಇರೋದೇ ಇಲ್ಲ. ಅನೇಕಕ್ಕೆ ಪ್ರಿಯ ಹೋನೆ ಕೆ ಕಾರಣ ಏಕಕಿ ಯಾದ್ ಮೇ ರಹ ನಹೀ ಸಕ್ತಾ. ನಾವು ಅನೇಕರಿಗೆ ಪ್ರಿಯರಾಗ್ಬಿಟ್ಟಿವಿ ಅಂದ್ರೆ ಆ ಏನಾಗೋದಿಲ್ಲ. ಏಕಕ ಹ್ಮ್ ಅನೇಕಕ್ಕೆ ಪ್ರಿಯ ಹೋನೆ ಕೆ ಕಾರಣ ಏಕಕ್ಕೆ ಯಾದ್ ಮೇ ರಹ ನಹೀ ಸಕ್ತೆ. ನಾವು ಅನೇಕರಿಗೆ ಬೇಕಾದವರಾಗ್ಬಿಟ್ಟಿವಿ, ಅನೇಕರಿಗೆ ಬೇಕು, ನಾವು ಅನೇಕರಿಗೆ ಪ್ರಿಯರು ಅಂದಾಗ ಒಬ್ಬ ನೆನಪಲ್ಲಿ ಎಲ್ಲರದು ಏನು ಮಾಡಕತ್ ಬಿಡ್ತೀವಿ, ಎಲ್ಲರೂ ಪ್ರಿಯರಾಗಕತ್ ಬಿಡ್ತಾರೆ ನಮಗೆ, ಎಲ್ಲ ಕಡೆ ಬುದ್ಧಿಯೋಗ ಹೋಗಿ ಬಿಡ್ತದೆ. ಅನೇಕ तरफ से बुद्धियोग टूटा हुआ हो, एक तरफ जुटा हुआ हो, अर्थात एक के सिवाय दूसरा न कोई. ಅನೇಕ ಕಡೆಯಿಂದ ಬುದ್ಧಿಯೋಗ ಕಟ್ಟಾಗಿರಬೇಕು, ಒಂದು ಕಡೆಗೆ ಜೋಡಣೆಯಾಗಿರಬೇಕು. ಅರ್ಥಾತ್ ಒಬ್ಬನ ಸಿವಾಯ್, ಏಕಕ್ಕೆ ಸಿವಾಯ್ ದೂಸರಾ ನ ಕೋಯಿ. ऐसी स्थिति वाला जो होगा वह ಏಕಾಂತ ಪ್ರಿಯ हो सकता है. ಇಂಥವ್ರು ಮಾತ್ರ ಏನಾಗ್ತಾರಂದ್ರೆ ಏಕಾಂತ ಪ್ರಿಯರಾಗಿರಲು ಸಾಧ್ಯ ಇದೆ. ಬಾಬಾ ಹೇಳಿದರು, ಇವತ್ತು ಪೂರ್ವಜ ಹಾಗೂ ಪೂಜ್ಯ ಈ ಸ್ವಮಾನದಲ್ಲಿದ್ದು ವಿಶ್ವದ ಪ್ರತಿಯೊಬ್ಬ ಆತ್ಮಗಳ ಪಾಲನೆಯನ್ನು ಮಾಡ್ರಿ, ಆಶೀರ್ವಾದ ಕೊಟ್ಟು ಆಶೀರ್ವಾದವನ್ನು ತಗೊಳ್ಬೇಕು. ಅವ್ರು ಕೊಡಲಿ, ನಾವು ಕೊಡ್ತೀವಿ. ಯಹ ಬದಲೆ ಮೈ ಬದಲು ನಹಿ.